ಈ ಟ್ರೈಕೋಡರ್ಮವನ್ನ ನಾವು ಒಂದು ಬಾರಿ ತೆಗೆದುಕೊಂಡ್ರೆ ಜೀವನ ಪರ್ಯಂತ ಇದರಿಂದ ಅಭಿವೃದ್ಧಿ ಮಾಡ್ಕೋಬಹುದು, ಮಲ್ಟಿಪ್ಲಿಕೇಶನ್ ಮಾಡ್ಕೋಬಹುದು ಅಂತ ವಿಶೇಷವಾದಂತ ಮದರ್ ಕಲ್ಚರ್ ಅನ್ನ ಕಿಶನ್ ಚಂದ್ರ ಅವರು ಬಿಡುಗಡೆ ಮಾಡಿದ್ದಾರೆ. ಬನ್ನಿ, ಇದನ್ನ ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬೇಕು, ಏನೆಲ್ಲ ಪ್ರಯೋಜನಗಳಿವೆ ಮಾಹಿತಿಯನ್ನ ಪಡೆಯೋಣ. ಬಾಂಧವರಿಗೆ ನಮಸ್ಕಾರ, ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಸಾಮಾನ್ಯವಾಗಿ ಓ ಡಬ್ಲ್ಯೂ ಡಿ ಸಿ ಬಗ್ಗೆ ಕೇಳಿರ್ತಾರ. ಓ ಡಬ್ಲ್ಯೂ ಡಿ ಸಿಯಲ್ಲಿ ಹಲವಾರು ಥರದ ಔಷಧಿಗಳನ್ನ ತಯಾ ಯಾವ ರೀತಿ ತಯಾರು ಮಾಡ್ಕೋಬೇಕಂತ ನಾನು ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೆ. ಅದಾದಮೇಲೆ O W D C first ಒಂದು ಜೆಲ್ ಫಾರ್ಮಲ್ಲಿ ಬಂತು, ಅದಾದಮೇಲೆ ಲಿಕ್ವಿಡ್ ಫಾರ್ಮಲ್ಲಿ ಬಂತು, ಅದಾದಮೇಲೆ O W D C D K S ಅಂತ ಪೌಡರ್ ಫಾರ್ಮಲ್ಲಿ ಬಂದಿದೆ. ಅದರ ಜೊತೆಗೆ ಹಲವಾರು ಪ್ರಾಡಕ್ಟ್ಗಳನ್ನು ಕಿಶನ್ ಚಂದ್ರ ಅವರು ಪರಿಚಯ ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಇವತ್ತು ವಿಶೇಷವಾಗಿ tricho D K C ಅಂತೇಳಿ ಟ್ರೈಕೋಡರ್ಮಾದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಟ್ರೈಕೋಡರ್ಮ ಒಂದು ಮದರ್ ಕಲ್ಚರ್ ಆಗಿ ಕಿಶನ್ ಚಂದ್ರ ಅವರು ಬಿಡುಗಡೆ ಮಾಡಿದ್ದಾರೆ. ಇದರಿಂದ ನಾವು ಮಾಸ್ ಮಲ್ಟಿಪ್ಲಿಕೇಶನ್ ಅನ್ನ ಮಾಡ್ಕೋಬಹುದು. ಈ ಟ್ರೈಕೋಡರ್ಮವನ್ನ ನಾವು ಒಂದು ಬಾರಿ ತೆಗೆದುಕೊಂಡ್ರೆ ಜೀವನ ಪರ್ಯಂತ ಇದರಿಂದ ಅಭಿವೃದ್ಧಿ ಮಾಡ್ಕೋಬಹುದು, ಮಲ್ಟಿಪ್ಲಿಕೇಶನ್ ಮಾಡ್ಕೋಬಹುದು ಅಂತ ವಿಶೇಷವಾದಂತ ಮದರ್ ಕಲ್ಚರ್ ಅನ್ನ ಕಿಶನ್ ಚಂದ್ರ ಅವರು ಬಿಡುಗಡೆ ಮಾಡಿದ್ದಾರೆ. ಬನ್ನಿ, ಇದನ್ನ ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬೇಕು, ಏನೆಲ್ಲ ಪ್ರಯೋಜನಗಳಿವೆ ಮಾಹಿತಿಯನ್ನು ಪಡೆಯೋಣ. ಜೊತೆಗೆ ಮುಂದಿನ ದಿನಗಳಲ್ಲಿ ಇದನ್ನ ತಯಾರಿಸುವ ಮತ್ತು ಬಳಸುವ ಮತ್ತು ಇದರಿಂದ ಯಾವ ರೀತಿ ಉಪಯೋಗ ಇದೆ ಅನ್ನುವ ಮಾಹಿತಿಯನ್ನು ಕೊಡ್ತೀನಿ. ಸದ್ಯಕ್ಕೆ ಇದ್ರ ಬಗ್ಗೆ ನಿಮ್ಗೆ ವಿವರಣೆ ನೀಡ್ತೀನಿ. ಈ ಟ್ರೈಕೋಡರ್ಮ ನಾವು ಮಾರುಕಟ್ಟೆಯಲ್ಲಿ ಸಿಗುವಂತ ಟ್ರೈಕೋಡರ್ಮಕ್ಕೆ ಈಕ್ವಲ್ ಆಗಿದೆ. ಆದರೆ ಮಾರುಕಟ್ಟೆಯಲ್ಲಿ ಪ್ರತಿ ಬಾರಿಯೂ ನಾವು ದುಡ್ಡು ಕೊಟ್ಟು ತಗೋಬೇಕು. ಆದರೆ ಇದೊಂದು ಪ್ಯಾಕೆಟ್ ತಗೊಂಡ್ರೆ ನಾವು ಜೀವನ ಪರ್ಯಂತ ಮಲ್ಟಿಪ್ಲಿಕೇಶನ್ ಮಾಡ್ಕೋಬಹುದು. ಇದರಲ್ಲಿ trichoderma valdunense, varians, harzianum ಮತ್ತು ವಿರಿಡ್ ಈ ಅಂಶಗಳನ್ನು ಹೊಂದಿರುವಂಥ ಪ್ಯೂರ್ ಮದರ್ ಕಲ್ಚರ್ ಇದು. ಇದರಿಂದ ಇದನ್ನು ತಯಾರು ಮಾಡಿಕೊಂಡು ನಾವು ನಮ್ಮ ಬೆಳೆಗಳಲ್ಲಿ ಹಲವಾರು ಅಭಿವೃದ್ಧಿಯನ್ನ ಕಾಣಬಹುದು. ಇದು ಭೂಮಿ ಸುಧಾರಣೆಗೆ ಕೆಲಸ ಬರ್ತದೆ. ಭೂಮಿಯಲ್ಲಿ ಇರುವಂತಹ ಶಿಲೀಂಧ್ರಗಳನ್ನ ನಾಶ ಮಾಡ್ತದೆ. ಜೊತೆಗೆ ಈ ಪೈಟಾಸ್ತ್ರ ರೋಗಗಳನ್ನ ಕಂಟ್ರೋಲ್ ಮಾಡ್ತದೆ, ಬ್ಲೈಟ್ ರೋಗನ ಕಂಟ್ರೋಲ್ ಮಾಡ್ತದೆ, ಕ್ರಾಪ್ ಡ್ಯಾಮೇಜ್ ಆಗೋದನ್ನ ತಡೆಯುತ್ತದೆ. ಸಾಮಾನ್ಯವಾಗಿ ಎಲೆ ಮುದುರಾಗೋದು, ವೈರಸ್ಗಳು ಬರೋದು, ಈ ರೀತಿ ಸಮಸ್ಯೆಗಳು ಬರ್ತಿರ್ತವೆ. ಪ್ರತಿಯೊಂದು ಭೂಮಿಯಿಂದ ಬರುವಂಥ ಸಮಸ್ಯೆಗಳೇ ಜಾಸ್ತಿ. ಅಂತ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಆ ಇದ್ರ ಟ್ರೈಕೋಡರ್ಮ ಬಗ್ಗೆ ಸಾಮಾನ್ಯವಾಗಿ ಎಲ್ರಿಗೂ ಮಾಹಿತಿ ಇದೆ. ಹಾಗಾಗಿ ಅದ್ರ ಕೆಲಸದ ಬಗ್ಗೆ ಜಾಸ್ತಿ ಹೇಳೋ ಅವಸರ ಇಲ್ಲ ಅನ್ಕೋತೀನಿ. ಇದರ ಬಳಕೆ ಯಾವ ರೀತಿ ಇದೆ ಅದನ್ನು ಕೂಡ ತಿಳಿಸ್ತೀನಿ. ಈ ವಿಶೇಷವಾದಂಥ trichoderma D K C mother culture ಇಂದ ದ್ರಾವಣವನ್ನ ತಯಾರಿಸ್ಕೊಳ್ಳೋಕೆ ನಾವು ಒಂದು ನೂರು ಲೀಟರ್ ನೀರನ್ನ ತಗೋಬೇಕು. ಒಂದು ನೂರು ಲೀಟರ್ ನೀರಿಗೆ ಆ ಒಂದು ಕೆ ಜಿ ಬೆಲ್ಲನ ಸೇರಿಸ್ಬೇಕು. ಜೊತೆಗೆ ಈ ನಲವತ್ತೊಂದು ಗ್ರಾಮ್ನ ಪೌಡ್ರನ್ನ ಅದರಲ್ಲಿ ಮಿಕ್ಸ್ ಮಾಡಬೇಕು. ಅದಾದ್ಮೇಲೆ ನಾವು ಮೂರು ಲೀಟರ್ ನೀರಿನಲ್ಲಿ ಒಂದು ಕೆ ಜಿ ಆಲೂಗಡ್ಡೆಯನ್ನ ಬೇಯಿಸಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಆ ದ್ರಾವಣವನ್ನ ತಣ್ಣಗಾದ ಮೇಲೆ ಇದರಲ್ಲಿ ಸೇರಿಸ್ಬೇಕಾಗ್ತದೆ. ಒಂದು ಕೆ ಜಿ ಆಲೂಗಡ್ಡೆ ಅದನ್ನ ಚೆನ್ನಾಗಿ ಬೇಯಿಸಿ ಅದನ್ನ ಮ್ಯಾಶ್ ಮಾಡಿ ಆ ದ್ರಾವಣವನ್ನ ಇದರಲ್ಲಿ ಸೇರಿಸ್ಬೇಕಾಗ್ತದೆ. ಒಂದು ವೇಳೆ ಆಲೂಗಡ್ಡೆ ಸಿಗದೇ ಇದ್ರೆ ನಾವು ಒಂದು ಕೆ ಜಿ ಅಕ್ಕಿಯನ್ನ ಬೇಯಿಸ್ಬಿಟ್ಟು ಅದನ್ನು ಮ್ಯಾಶ್ ಮಾಡಿ ಈ ದ್ರಾವಣದಲ್ಲಿ ಸೇರಿಸ್ಬೇಕಾಗ್ತದೆ. ಯಾಕಂದ್ರೆ ಇದಕ್ಕೆ ಒಂದು ಮೀಡಿಯಾ ಬೇಕು, ಮಲ್ಟಿ ಮಲ್ಟಿಪ್ಲೈ ಆಗಕ್ಕೆ ಒಂದು ಮೀಡಿಯಾ ಬೇಕಾಗ್ತದೆ. ಅದು ಈ ಅಕ್ಕಿ ದ್ರಾವಣ ಅಥವಾ ಆಲೂಗಡ್ಡೆ ದ್ರಾವಣ ಕೆಲಸ ಮಾಡ್ತದೆ. ಈ ರೀತಿಯಾಗಿ ನಾವು ನೂರು ಲೀಟರ್ ನೀರಿಗೆ ಈ ನಲವತ್ತೊಂದು ಗ್ರಾಮ್ ಮದರ್ ಕಲ್ಚರ್ ಜೊತೆಗೆ ಒಂದು ಕೆ ಜಿ ಬೆಲ್ಲ ಮತ್ತು ಒಂದು ಕೆ ಜಿ ಆಲೂಗಡ್ಡೆ ಕುದಿಸಿರೋದು ಬೇಯಿಸಿ ಒಂದು ಕೆ ಜಿ ಆಲೂಗಡ್ಡೆ ಬೇಯಿಸಿ ಮ್ಯಾಶ್ ಮಾಡಿಕೊಂಡು ಮೂರು ಲೀಟರ್ ನೀರಿನಲ್ಲಿ ಅದನ್ನು ಸೇರಿಸ್ಬೇಕು. ಅಥವಾ ಒಂದು ಕೆ ಜಿ ಅಕ್ಕಿಯನ್ನು ಬೇಯಿಸ್ಬಿಟ್ಟು ಅದನ್ನು ಸೇರಿಸ್ಬೇಕು. ಈ ರೀತಿ ಸೇರಿಸಿದ ಮೇಲೆ ನಾವು ಇದನ್ನ ತಿರುಗಿಸ್ತಾ ಇರಬೇಕು. ಈ ರೀತಿ ಎಲ್ಲ ಮಿಶ್ರಣ ಮಾಡಿದ ಮೇಲೆ ಕೇವಲ ಐದೇ ಐದು ದಿನದಲ್ಲಿ ಈ ವಿಶೇಷವಾದಂಥ tricho D K C trichoderma ದ್ರಾವಣ ನಮಗೆ ಬಳಕೆಗೆ ಸಿದ್ಧವಾಗ್ತದೆ. ಇದನ್ನ ನಾವು ಒಂದು ಎಕರೆಗೆ ಮುನ್ನೂರು ಲೀಟರ್ನಂತೆ ನಾವು ಭೂಮಿಗೆ ಕೊಡಬೇಕಾಗ್ತದೆ. ಮತ್ತು ಸ್ಪ್ರೇ ಮಾಡಬೇಕಾದ್ರೆ ಒಂದು ಎಕರೆಗೆ ನೂರು ಲೀಟರ್ನ ಸಿಂಪಡಣೆ ಮಾಡಬೇಕಾಗ್ತದೆ. ಮತ್ತು ಇದರಿಂದ ಬೀಜೋಪಚಾರನೂ ಮಾಡ್ಬೋದು. ಈ ರೀತಿಯಾಗಿ ಹಲವಾರು ವಿಧದಲ್ಲಿ ಈ ಟ್ರೈಕೋಡರ್ಮನ ಬಳಕೆ ಮಾಡ್ಬೋದು. ಮತ್ತೆ ನಾವು ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೋದ್ ಹೆಂಗೆ, ಲೈಫ್ ಲಾಂಗ್ ಇದನ್ನ ಬಳಸೋದ್ ಹೆಂಗೆ ಅಂದ್ರೆ, ಐದು ದಿನದಲ್ಲಿ ತಯಾರಾಗಿರುವಂತ ದ್ರಾವಣದಲ್ಲಿ ಇಪ್ಪತ್ತು ಲೀಟರ್ ದ್ರಾವಣವನ್ನ ಮತ್ತೆ ನೂರು ಲೀಟರ್ ನೀರಿಗೆ ಹಾಕಿ ಒಂದು ಕೆ ಜಿ ಬೆಲ್ಲ ಹಾಕಿ ಮತ್ತೆ ತಿರುಗಿಸ್ತಾ ಹೋದ್ರೆ ಮತ್ತೆ ಐದು ದಿನದಲ್ಲಿ ಈ ದ್ರಾವಣ ರೆಡಿ ಆಗ್ತದೆ. ಆ ಎರಡನೇ ಬಾರಿಗೆ ನಾವು ಅಕ್ಕಿ ನೀರಾಗ್ಲಿ ಆಲೂಗಡ್ಡೆ ಆಗ್ಲಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಹೋಗ್ಬೋದು. ವರ್ಷಕ್ಕೆ ಒಂದು ಸಾರಿ ಇದರಲ್ಲಿ ಅಕ್ಕಿ ನೀರು ಅಥವಾ ಆಲೂಗಡ್ಡೆನ ಸೇರಿಸ್ಬೇಕಾಗ್ತದೆ. ಈ ರೀತಿಯಾಗಿ ಈ ಟ್ರೈಕೋಡರ್ಮದ ಉಪಯೋಗ ಇದೆ. ಸಾಮಾನ್ಯವಾಗಿ ಟ್ರೈಕೋಡರ್ಮನ ನಾವು ಹೊರಗಡೆಯಿಂದ ತರ್ತಾ ಇರ್ತೀವಿ. ಆ ಕೆಲವೊಂದು ಕೆಲಸ ಮಾಡ್ತಿರ್ತವೆ, ಕೆಲವೊಂದು ಕೆಲಸ ಮಾಡಲ್ಲ. ಯಾಕಂದ್ರೆ ಅದನ್ನ ರೆಡಿ ಮಾಡಿಬಿಟ್ಟು ಬಹಳ ದಿನ ಇಟ್ಟಾಗ ಅದರಲ್ಲಿ ಪವರ್ ಕಡಿಮೆ ಆಗಿರ್ತದೆ, ಜೀವಾಣುಗಳು ನಶಿಸೋ ಚಾನ್ಸ್ ಇರ್ತದೆ.
ನಾವೇ ಸ್ವಂತ ತಯಾರು ಮಾಡ್ಕೊಂಡ್ರೆ ಕಡಿಮೆ ಖರ್ಚಿನಲ್ಲಿ ತಯಾರು ಮಾಡ್ಕೋಬೋದು. ಒಂದು ಸಾರಿ ಈ ಪೌಚನ್ನು ತಗೊಂಡ್ರೆ ಜೀವನ ಪರ್ಯಂತ ಉಪಯೋಗ ಮಾಡ್ಕೋಬೋದು. ನಾವು ಇಪ್ಪತ್ತು ಲೀಟರ್ ಅಂತೆ ನೂರು ನೂರು ಲೀಟರ್ ನೀರಿಗೆ ಈ ದ್ರಾವಣವನ್ನು ಸೇರಿಸ್ಕೊಂಡು ಮಲ್ಟಿಪ್ಲಿಕೇಶನ್ ಮಾಡ್ಕೋಬೋದು. ನಾವು ಸಾವಿರ ಲೀಟರ್ವರೆಗೂ ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೋದು. ಈ ರೀತಿಯಾಗಿ ಇದನ್ನ ಬಳಕೆ ಮಾಡೋದ್ರಿಂದ ನಾವು ನಮ್ಮ ಸ್ವಂತ ಟ್ರೈಕೋಡರ್ಮನ ನಾವು ಮನಸ್ಸೋ ಇಚ್ಛೆ ಬಳಸ್ಬೋದು, ಖುಷಿಯಿಂದ ಬಳಸ್ಬೋದು, ದುಡ್ಡು ಕೊಡ್ತಾರೋ ಚಿಂತೆ ಇರೋದಿಲ್ಲ. ನಾವು ಎಷ್ಟು ಬೇಕೋ ಅಷ್ಟು ತಯಾರು ಮಾಡ್ಕೋಬೋದು. ಅಂತ ವಿಶೇಷವಾದಂಥ ಮದರ್ ಕಲ್ಚರನ್ನ ಕಿಶನ್ ಚಂದ್ರ ಅವರು ಈ TRICHO-DKC ಮುಖಾಂತರ ಬಿಡುಗಡೆ ಮಾಡಿದ್ದಾರೆ. ಆ ನೀವು ಕೂಡ ಇದರ ಬಳಸ್ರಿ. ಇದರ ಬೆಲೆ ಬಂದ್ಬಿಟ್ಟು ಆರ್ನೂರ ಎಂಬತ್ತು ರೂಪಾಯಿ ಇರ್ತದೆ. ಒಂದು ಬಾರಿ ಖರೀದಿ ಮಾಡೋದು ಆರ್ನೂರ ಎಂಬತ್ತು ರೂಪಾಯಿ ನಲವತ್ತೊಂದು ಗ್ರಾಮ್ ಪೌಚ್ಗೆ. ಇದನ್ನ ನಾವು ಲೈಫ್ ಲಾಂಗ್ ಬಳಕೆ ಮಾಡ್ಬೋದು. ಇದನ್ನ ಪಡಿಬೇಕಾದ್ರೆ ನಾನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ. ಆರ್ನೂರ ಎಂಬತ್ತು ರೂಪಾಯಿ ಇದ್ರ ಬೆಲೆ ಮತ್ತು ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರ್ತದೆ. ನೀವು ಕೂಡ ಇದರ ಉಪಯೋಗ ಮಾಡ್ರಿ ಮತ್ತು ಇದರಿಂದ ಅನುಕೂಲ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಈ TRICHO-DKC ಮಾಹಿತಿ ಸಿಗಲಿ, ಇದ್ರ ಬಳಕೆ ಮಾಡಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.